ಹಣೆ ಬಾರ ಅನ್ನುವುದು ಇದು ಯಾರಿಗೆ ತಪ್ಪೇ ಇಲ್ಲ.
ಹೌದು, ತಪ್ಪಂಗಿಲ್ರಿ.
ಏ ಬೀರದೇವ ಅಂತ ಹುಡುಗ ತಿಳಿಸುವೆ ತಮಗ.
ಹೌದು.
ಇವರು ಕುರಿ ಕಾಯುವ ಮನಿತನದವರು ಆವಾಗ ಇವತ್ತ ಐದು ನೂರ ಐವತ್ತು ಅಂಕ ಗಳಿಸಿದ ಆವಾಗ. ಯಾಕ ಅಂದ್ರ ಕೇಳು, ಇವರು I P S officer, ಕುರಿ ಕಾಯುವ ಮಗ ಇವತ್ತ ಆಗಿದ ಆವಾಗ.
ಜಿಯಾ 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 ಜಿ
ಯಾರ ಹಣೆ ಬರ ಹ್ಯಾಂಗಿರ್ತೈತಿ ಜಗತ್ತದಾಗ ಗುರುತ ಇಲ್ಲ.
ಹೌದು ಹೌದು.
ತಮ್ಮ ಕುರಿ ಕಾಯುವಾಗೆ ಫೋನ ಬತ್ತು ಇವನೀಗ.
ಅವಾಗ ಏನಾದ್ರಿ?
ನೀನು I P S officer ಆಗಿದ್ದಿದರಾಗ ಇವ ಟಗರ ಹಿಡ್ಕೊಂಡ ನಿಂತಿದ ಬಾಜಾರದ ಒಳಗ. ಬೀರದೇವ ಹಾಲ ಮತದ ಅಲ್ಲಿ ಜನಸಿ ಬಂದು ಕುರಿ ಕಾಯುವ ಕೆಲಸ ಇವಂದು ಕೇಳೋ ಆವಾಗ.
ಜಿಯಾ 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 ಜಿ.
ಐದು ನೂರ ಐವತ್ತಂಕ ರ್ಯಾಂಕ ಪಡೆದು ಆಫೀಸರ್ ಆದ.
ಹೌದಲ್ರಿ.
ಇವರು ಊರು ಊರ ಕುರಿ ಮೈಸವರು ಜಗದಾಗ.
ಹೌದ್ರಿ.
ಅಂದ್ರ ಹಣೆಬಾರ ಭಗವಂತ ಬರದಾನ ಹ್ಯಾಂಗ, ಇದಕ್ಕ ಶ್ರಮಪಟ್ಟ ಫಲ ಯೋಗ ದೊರಿತು ಆವಾಗ. ಯಾರ್ಯಾರ ಹಣೆ ಬಾರದಲ್ಲಿ ಏನು ಬರೆದಿರ್ತಾನ ಭಗವಂತ ಗೊತ್ತಿಲ್ಲ.
ಹೌದಲ್ರಿ.
ಏಕೋ ಚಾಕ ತಿಳ್ಕೊ, ಈ ಹಾಲು ಮತದೊಳಗೆ ಕುರಿ ಕಾಯುವಂಥ ಮನುಷ್ಯ ಕುರಿಗಳು ಹಿಡ್ಕೊಂಡೇ ಬಜಾರ್ದಾಗ ನಿಂತಾಗ ಐದುನೂರ ಐವತ್ತು ರ್ಯಾಂಕ್ ಪಡೆದು I P S officer ಆಗ್ಯಾನ.
ಹೌದಲ್ರಿ, ಆಗ್ಯಾರ.
ಎಲ್ಲ ಟಿ ವಿ ಒಳಗೆ ಚಾನಲ್ದೊಳಗೆ ಬರ್ತೈತೆ. ಯಾಕೆ ತಿಳ್ಕೊ, ಅದಕ್ಕೆ ಹೇಳ್ದಾರ ಅವರು ತಗ್ದಿ ಮೇ ಜೋ ಲಿಖಾ ಕಬಿ ನೈ ಚುಕ ಅಂತ ಕಬೀರ್ ಹೇಳ್ತಾನ.
ಹೌದು ಹೌದು.
ಅದಕ್ಕೆ ಹಣೆ ಬಾರ ಅವ್ರವ್ರದ್ದು ಹ್ಯಾಂಗಿರ್ತೈತಿ ಹ್ಯಾಂಗ ಇರ್ತೈತಿ ಅನ್ನೋದಂಥದ್ದು ಗುರ್ತಾಗಂಗಿಲ್ಲ ಈ ಜಗತ್ತಿನೊಳಗೆ. ಅಂತಿಂಥವ್ರು ಭಗವಂತ ಜನಿಸ್ ಬಂದಾನ ಕಳ್ಸ್ಯಾನ.
ಹೌದು.
ಈಕಿ ಬಂದಾಳದು ಯಾವ್ದ್ರ ಆಗಂಗಿಲ್ಲ ಇದು ಕೆಲಸ ನಿಮ್ಮಿಂದ ಅಂತ.
ಹೌದಲ್ರಿ.
ನೋಡು, ಯಾರ್ಯಾರಿಂದ ಏನು ನೀಗ್ತದೆ ಈ ಜಗತ್ತಿನಾಗ ನಿನಗೆ ಗೊತ್ತಿಲ್ಲ. ಅವ ನೋಡು ಬೀರದೇವನಂಥವ ಹುಡುಗ ಏನದನವ, ಬರೇ ಕುರಿಗಳು ಕಾಯ್ಕೋತ ಹೋಗಾನ. ಕುರಿ ಕಾಯಲ್ಲಿ ಅವ್ನ್ ಫೋನ್ ಬಂದೈತಿ.
ಹೌದು.
ಕುರಿ ಕಾಯಕ್ಕೆ ನಿಂತಾನ, ಮತ್ತೆ ಟಗರ್ ಹಿಡ್ಕೊಂಡು ನಿಂತಲ್ಲಿ ಫೋನ್ ಬಂತ, ನೀ ಆಫೀಸರ್ ಆಗಿ I P S ಅಂತೇಳಿ.
ದೊಡ್ಡ ಆಫೀಸರ್ ಆದ. ಯಾಕಂದ್ರೆ ಕುರಿಗಳು ಕಾಯ್ಕೋತೇನೆ ಆಗ್ಯಾನ. ಮತ್ತು ಕವಿ ಕಾಳಿದಾಸ ಕುರಿಗಳ ಕಾಯ್ಕೋತೇನೆ ಸಾಹಿತ್ಯ ಬರ್ದಾನ.
ಹೌದಲ್ರಿ. ಹೌದು.
ಅನೇಕ ಮಂದಿ ಬರ್ದಾರ ದಾಸರಿಗಿಂತ ಪಾಸತ್ತ.
ಹೌದಲ್ರಿ ಹೇಳ್ತಾರ.
ಆ ದಾಸರು ತೆಗ್ದಾಳಲ್ಲ ಆಕಿ, ದಾಸರು ತೆಗ್ದಿಂದ ಹೇಳಕತ್ತಿಂದ. ಹಾಡ ಕೇಳಿದವ್ರು ನಿನಗಂತಾರ ತಮ್ಮ ದಾಸರಿಗಿಂತ ಪಾಸ, ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದು ಬಿಟ್ಟು ಹಮಾಲಿ ಮಾಡೋದು ಲೇಸ.
ಹೌದು ಹೌದು.
ಹಾಡೋದು ಬಿಟ್ಟು ನಾವು ಹಮಾಲಿ ಮಾಡ್ಬೇಕತ್ತ, ಈಕೆ ಹಾಡ್ತಾಳತ್ತ.
ಹೌದಲ್ರಿ ಹೇಳ್ತಾರ.
ಇವಂಗ್ ಬಿಟ್ಟು ಆ ಪದ ಬರ್ದವಂಗ ಜಡಿಬೇಕು ಮೊದಲು.
ಹೌದು ಹೌದು.
ದಾಸರಿಗಿಂತ ಪಾಸ ಅಂದ್ರೆ ದಾಸರಂದ್ರೆ ಈ ಜಗತ್ತಿನಾಗ ಕನಿಷ್ಠನ ದಾಸರು. ಈ ಸದ್ಯ ಹಾಲು ಮತದೊಳಗೆ ದಾ ದಾಸರ ಜನಸಾರ ಕಬೀರ್ ದಾಸ್, ಕಮಲ್ ದಾಸ್, ಇವ್ರು ಎಷ್ಟು ಮಂದಿ ದಾಸರು. ಈ ವಿಷಯಗಳಿಲ್ಲೇ ಇರಲಿ, ಸ್ವಲ್ಪ ದಾಸರದ್ದು ಹೇಳಿ ಪಾಡ್ಯ ಕೊಡು ಈಗ ಮೊದಲು ದಾಸರು ತೆಗೆದಾಳ ಅಂದ್ರೆ.
ಜರ ಸಾವಕಾಶ ಹೇಳ್ರಿ ಮಾಸ್ತರ.
ಏ ಹಾಡ ಕೇಳಿದವರು ನಿನಗ ದಾಸರಕ್ಕಿಂತ ಪಾಸ ಅಂದಿ,
ಹೌದು ಅಂದ್ ಕೂತಾರಿ.
ಅಲ್ಲಲೇ ದಾಸರಂದ್ರ ಕನಿಷ್ಠ ತಿಳಿದಿದೇನ ಜಗದಾಗ. ಕಬೀರ ದಾಸ, ಕಮಲ ದಾಸ, ತುಳಸಿ ದಾಸರು ಆವಾಗ ಇವರು ಜನಸಿ ಬಂದ್ರು ನಮ್ಮ ಭಾರತದಾಗ.
ಹಾಯ್ ಹಾ
ಕನಕದಾಸ ಉಡುಪಿ ಒಳಗ ಭಜನಿ ಮಾಡುವಾಗ ಶ್ರೀಕೃಷ್ಣನ ಮೂರ್ತಿ ತಿರುಗಿ ನೋಡ್ತೋ ದಾಸರೀಗ.
ಜಿಯಾ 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 ಜಿ ಹಾ
ಕನಕಾನ ಕಿಂಡಿ ಅಂತ ಉಡುಪಿ ಒಳಗ ಇನ್ನೂ ಐತಿ,
ಹೌದ್ರಿ, ಇನ್ನೂ ಆದ್ರಿ ಅದು.
ಇವರು ಜನಸಿ ಬಂದಿದ್ರು ಹಾಲ ಮತದಾಗ.
ಹೌದು.
ಮೂರ್ತಿ ಮರಿಯಾದ್ರೂ ಕೀರ್ತಿ ಉಳಿಸ್ಯಾರ ಜಗದಾಗ. ನನಗ ದಾಸಂದ್ರ ಸಿಟ್ಟ ಇಲ್ಲ ದಿಂಡೂರ ಜಾತ್ರೆಯಾಗ.
ಹಾಯ್ ಹಾ
ದಾಸರಂದ್ರ ಸಿಟ್ಟಿಲ್ಲ ದಾಸರೊಳಗ ಕೂಡಿಕೊಂಡ ದೇವದಾಸಿ ಸುದ್ದಿ ಸ್ವಲ್ಪ ಹೇಳು ನಿವಳೀಗ.
ಜಿಯಾ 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 ಜಿ ಹಾ
ಕಬೀರದಾಸ ತಮ್ಮ ಒಂದು ರಣಿ ಕೇಳುವಾಗ
ಅವಾಗ ಏನು ಮಾಡಿದ್ರಿ ಅವರು?
ಒಬ್ಬ ಗೌಡ ಸೂಳಿ ಇಟ್ಟಿದ್ದ ಆಗಿನ ಕಾಲದಾಗ.
ಇದು ಹ್ಯಾಂಗ್ರಿಪ್ಪ?
ಕಬೀರದಾಸ ದಿನ ಪಾಂಡುರಂಗನ ಭಜನಿ ಮಾಡವ ಆವಾಗ ಈ ಭಜನಿ ಬ್ಯಾಸರಾಯ್ತು ಗೌಡನ ಸೂಳಿಗ.
ಹಾ
ನನ್ನ ಹಾಟ್ಯ ಕಬೀರ ದಿನ ಭಜನಿ ಮಾಡ್ತಾನ, ಇವನು ಭಜನಿ ನನಗ ಬ್ಯಾಸರಾಗ್ಯದ ಆವಾಗ.
ಜಿಯಾ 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 ಜಿ ಆ
ಗೌಡರ ರಂಡಿ ಹೇಳತಾಳ ಕಬೀರಗ ತಾಕಿಚ ಮಾಡು ಹೋಗಿ.
ಹ್ಯಾಂಗ್ರಿ ಇದು?
ಹೌದು ಹೌದು.
ಈ ಒಂದು ಭಜನಿ ಬ್ಯಾಸರಾಗದ ನಿದ್ದಿ ಆಗಲ್ದು ನನಗ.
ಹೌದ್ರಿ.
ಕಬೀರ ದಾಸ ವಿಠಲ ಪಾಂಡುರಂಗ ಭಜನಿ ಮಾಡವ ಆವಾಗ ಈಕಿಗಿ ಪಾಂಡುರಂಗ ಅಂದ್ರೆ ಸಿಟ್ಟ ಬರ್ತಿತ್ತು ಒಳಗ.
ಹಾಯ ಹಾ
ಹೊಟ್ಟೆ ಇವಾಗ ಭಜನಿ ಮಾಡಬ್ಯಾಡಂತ ತಾಕಿಚ ಮಾಡು ನೀನು. ಗೌಡ ಮಾತ್ರ ಎದ್ದು ಬಂದ ಕಬೀರನ ಕಡಿಗ.
ಆ ಜಿಯ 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 ಜಿ ಹಾ.
ಕಬೀರದಾಸನ ಬಲ್ಲಿ ಬಂದು ಸೌಕಾರ ಹೇಳ್ತಾನ ನಿಂತು,
ಏನ್ ಹೇಳ್ತಾನ್ರಿ?
ಏನಂತ ಹೇಳ್ತಾನ್ರಿ?
ಅಲ್ಲೋ ನನ್ನ ಕೀಗಿ ನಿನ್ನ ಭಜನಿ ಬ್ಯಾಸರ ಆಗ್ಯದ ಮನಿಯಾಗ,
ಅಂದ್ರೆ ಏನ್ ಮಾಡ್ಬೇಕಂತಾರಿ?
ನೀವು ಹೊಟ್ಟೆ ಭಜನಿ ಮಾಡಬ್ಯಾಡಂದ ಕಬೀರ ದಾಸಗ ಯಾಕ ಆಗಲ್ದ್ಯಾಕ್ರಿ ಗೌಡರ ಅಂತ ಹೇಳ್ದ ಆವಾಗ.
ಹಾಯ ಹಾ
ಇವಾಗ ಕಬೀರದಾಸ್ ಏನ್ ಮಾಡ್ತಿದ್ದ, ವಿಠೋಲ್ ಪಾಂಡುರಂಗ ಅಂತ ಭಜನಿ ಮಾಡುವಂಥ ಸಮಯದೊಳಗೆ ಈಕಿಗೆ ಯಶಸ್ತ್ರಿಗೆ ಬ್ಯಾಸರ ಬಂದ್ಬಿಡ್ತು.
ಹೌದು
ಹೌದು
ಏ ಎಲ್ಲಿ ಶಿವದೇನ್ ತಗೊಂಬಂದಿ, ಇವ್ರದ್ದು ಏನು ಕಿರಿಕಿರಿ ಹಚ್ಚ ನಿಮ್ಮ, ಇವು ಭಜನಿ ಬ್ಯಾಸರ ಆಗ್ಯದ, ಈ ಮೊದಲು ಹೇಳಿ ಬಾ ಹೋಗಂದ ಕೂಡಲೇ ಇದು ಎದ್ದು ಓಡಿ ಬತ್ರಿ.
ಹೌದು.
ಬಂದ ಕಬೀರದಾಸ್ ಮನ್ಯಾಗಿದ್ದ, ಏ ಕಬೀರ ಹೊರಗೆ ಬಾನಿ ಅಂದ. ಕಬೀರದಾಸ್ ಬಂದ, ಏನಾಯ್ತು ರೀ ಈಗ ನಮ್ಮ ಬಡವ್ರ ಮನೆಗೆ ಬಂದಿರಿ ಅಂದ. ನೋಡು ನಿನ್ನ ಭಜನಿ ಬ್ಯಾಸರ ಆಗ್ಯದ ನಮ್ಮಕ್ಕಿಗೆ, ನಾವೊಂದು ರಂಡಿ ಇಟ್ಟೀನಿ, ನಾನು ರಂಡಿಗೆ ಬ್ಯಾಸರ ಆಗ್ಯದ ಭಜನಿ ಭಜನಿ ಮಾಡಬೇಡ ಅಂದ.
ಹೌದು ಹೌದು.
ಹೌದು.
ಹೌದಲ್ರಿ.
ಯಾಕಾಗಲ್ಲ ಕೇಳ್ರಿ ಅಂದ. ಇವ ಹೇಳಿ ಹೋಗುದ್ರಾಗ ಈ ಕಬೀರದಾಸನ ಹೆಂಡ್ತಿ ಬಂದ್ರು ಹೊರಗೆ.
ಅವಾಗ ಏನಾದ್ರಿ?
ಅಲ್ಲ ಗೌಡ್ರ ಮನೆಗೆ ಬಂದಾರಲ್ಲ, ಎದಕ್ಕೆ ಬಂದಾರ ತಿಕ್ಕಿ ಕೇಳಿದ್ರು. ಏ ಗೌಡ್ರಿಗೆ ನನ್ನ ಭಜನಿ ಕೇಳಿಸಿಲ್ಲತ್ತ, ಏನಾಂಜಿಟ್ಟು ಜೋರ್ ಭಜನಿ ಮಾಡಂದ ತಿಮ್ಮ ಹೇಳಿಬಿಟ್ಟೆ ಹೆಂಡ್ತಿ.
ಸೂರ್ಯ ಹೆಸರು ಕಟ್ಟಿದ್ರ ಅದಾಗ ಆಯ್ತು.
ಹೌದು ಹೌದು.
ಸೂರ್ಯ ಎತ್ತರ ಕಟ್ಟು ಜೋರ್ ಭಜನಿ ಕೇಳಿಸಲಾಗ್ಯದ ನನಗ, ಈ ಭಜನಿ ಕೇಳ್ಸಂಗ ಜರ ಭಜನಿ ಮಾಡತ್ ಹೇಳೋಣ ಅಂದ ಕೂಡಲೇ ಹೆಂಡ್ತಿ ಖುಷಿ ಆಯ್ತದ.
ಹೌದು
ಇವ ಹೇಳಿದ್ದೆ ಬೇರೆ, ಇವ ಹೆಂಡ್ತಿ ಹೇಳಿದೆ ಬೇರೆ, ಯಾಕೆ ಈಕಿನ ಮನಸ್ಸು ಯಾಕೆ ನಾನು ಊಸ್ಬೇಕಂತ ಅವ ಕರೆಕ್ಟ್ ಹೇಳ್ದ.
ಹೌದಲ್ರಿ.
ಯಾವತ್ತೂ ಶಿವಧ್ಯಾನದಲ್ಲಿ ಇರಕ್ಕೆ ಸುಮ್ಮನೆ ಬ್ಯಾಡ ಅಂದ ಅಂದ ಕೂಡಲೇ ಈಕಿಗೆ ಮನಸ್ಸಿಗೆ ನೋವಾಗ್ತದಂತ ಆಕೆ ಏನಂದ, ಏ ಭಜನಿ ಕೇಳಿಸಲಾಗ್ಯದತ್ತ ಸೂರ್ಯ ಏರ್ ಕಟ್ಟಿ ಭಜನಿ ಮಾಡೋಣ ಹೋಗಿ ನೀವು ಒಳಗಂದ.
ಹೌದು.
ಈಗ ಕಬೀರದಾಸನ ಹೆಂಡ್ತಿ ಮತ್ತೆ ಸೂರ್ಯ ಏರ್ ಕಟ್ಟದಿಲ್ಲಕಿ.
ಹೌದು
ಮೂರು ಮಂದಿ ತಂದಿ ಮಗ ಹೆಂಡ್ತಿ ಕೂಡಿ ಇವ್ರು ಏನು ಮಾಡಿದ್ರು, ಗುಂಪ ಇತ್ತು, ಗುಂಪಾದ ಮುಂದೆ ನಿಂತು ಇವ ಹೋಗಿ ಮಂಚದ ಮ್ಯಾಗ ಮತ್ತೆ ಕುಂದ್ರದಕ್ಕ ಇವ್ರು ಭಜನಿ ಚಾಲು ಆಯ್ತು.
ಚಾಲು ಆಯ್ತು.
ಹೌದು ಹೌದು.
ಹೌದಲ್ರಿ.
ಹೆಚ್ಚಿಗೆ ಚೀರ್ಲಾಕತ್ತು ಹೆಚ್ಚಿಗೆ ಚೀರ್ಲಾಕತ್ತು ಮತ್ತೆ ಇವ ಹೇಳಿದ್ದು ಸೂರ್ಯ ಹತ್ರ ಅದಲ್ಲ ಮತ್ತ.
ಸೂರ್ಯನ ಹತ್ರ ದೂರ ಹೋಗ್ಬೇಕು. ಹೌದು
<laughs> ಏ ಸೌಕಾರ ಹೋಗಿ ಮಂಚದ ಮ್ಯಾಗ ಮೊಗಲ್ ಹೋಗಿ ಕೂಡುದ ರಾಗ.
ಅವಾಗ ಏನಾದ್ರಿಪ್ಪ?
ತಮ್ಮ ಏರ್ಸೂರ ಕಟ್ಟಿ ಭಜನಿ ನಡೆಸಿದ ಆವಾಗ
ಹೌದು.
ಈ ಗೌಡನ ಸೂಳಿ ಅಂದಳು ನೋಡೋ ಕೇಳೋ ಗೌಡಗ, ಈ ಗೌಡ್ರನ ಮಾತ ಅಂದರ ಕಿವುಡ್ರ ಕುಂಡ್ಯಾಗ ಇದ್ದಂಗ.
ಹಾಯ ಹಾ
ಈ ನಾಯಿಗೆ ಹೇಳಿ ಬಂದಿ ಮತ್ ಜೋರ ಚೀರ್ಲಾಕತದ, ಯವ್ವ ನಿನ್ನ ಕಿಮ್ಮತ ಊರಾಗ ಉಳದಿಲ್ಲ ಆವಾಗ.
ಜಿಯ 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 ಜಿ ಆ
ಓಡಿ ಬಂದ ಗೌಡ ನಿತ್ತು ಕಬೀರದಾಸ ಭಜನಿ ನಡೀತು.
ಮತ್ತೇನಾದ್ರಿ ಅಲ್ಲಿ?
ಏ ಭಜನಿ ಬಂದ ಮಾಡ್ತಿ ಇಲ್ಲ ಅಂದ ಕಬೀರರಿಗ.
ಅವಾಗ್ರಿಪ್ಪ.
ಕಬೀರದಾಸ ಅಂದ ಭಜನಿ ಬಿಡುವುದಿಲ್ಲ ಎಂದೀಗ, ನೀನು ನನಗ ಕೊಂದ್ರು ಭಜನಿ ನಾನು ಬಿಡುವುದಿಲ್ಲ ಆವಾಗ.
ಹಾಯ ಹಾ
ಕಬೀರದಾಸ ಅಂತಾನ ನೀನು ಭಜನಿ ಬಿಡಲಿಕ್ಕಂದ್ರ ನಿನ್ನ ಜೋಪಡಿಗೆ ಬೆಂಕಿ ಹಚ್ಚತೀನಿ ಅಂದ ಆವಾಗ.
ಜಿಯ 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 ಜಿ ಆ
ಕಡ್ಡಿ ಕೊರದು ಕಬೀರದಾಸರ ಜೋಪಡಿಗೆ ಬೆಂಕಿನೇ ಹಚ್ಚದ.
ಹಚ್ಚಿ ಏನ್ ಮಾಡ್ತಾರೆ?
ಕಬೀರದಾಸ ಅಂದ ನನಗೂ ಹಚ್ಚಿದ್ರು ಬಿಡುವುದಿಲ್ಲಿದರಾಗ.
ಹೌದು.
ಮಗನೇ ಆಟ ಹಚ್ಚಿದೇನೋ ಕೂತು ಸುಳಿ ಮಗಲಾಗ, ನಾನು ಏನಂತ ತಿಳಿದಿದೆ ಅಂತ ಕೇಳೋ ಗೌಡರೀಗ.
ಹಾಯ ಹಾ
ಬೆಂಕಿ ಹಚ್ಚಿ ಹೋಗಿ ಬಿಟ್ಟ ಹೊತ್ತು ಬೆಂಕಿ ಉರಿತಿತ್ತು, ಭಯನಾಕ ಬೆಳಕ ಬಿತ್ತು ಮಾಡುವುದು ಹೆಂಗ.
ಜಿಯ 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 ಜಿ ಹಾ
ಕಬೀರದಾಸ ಅಂತಾನ ಒಟ್ಟ ಚಿಂತೆ ಮಾಡಬೇಡ,
ಮತ್ತ್ಯಾಂಗ್ರಿ ಇದು?
ದಿನ ಕುಡ್ಡ ಚುಮಣದಾಗ ಭಜನಿ ಮಾಡ್ತಿದ್ದೇವ ಆವಾಗ.
ಈಗ ಏನಾಗ್ಯದ್ರಿಪ್ಪ?
ಇವತ್ತ ಪಾಂಡುರಂಗ ಇಂಥ ಬೆಳಕ ಕೊಟ್ಟಾನ ನಮಗ, ನೀವು ತಿರುಗಿ ನೋಡ ಬ್ಯಾಡ್ರಿ ಭಜನಿ ನಡಿಲಿ ಅಂಗಳಾಗ.
ಹಾಯ ಹಾ
ಏಕಾಕಾರ ಭಜನಿ ನಡೀತು, ಕೆಲಸನೇ ಪರಕ ಬಿತ್ತು, ಸುಳಿಯ ಝೋಪಡಿ ಇತ್ತು ತಳಗಿನ ಬಾಜೂಕ.
ಜಿಯ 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 ಜಿ ಆ
ಮಯಂಕಾರ ಗಾಳಿ ಬಿಟ್ಟು ಕಬೀರದಾಸರ ಬೆಂಕಿನೇ ಹಾರ್ತು.
ಹಾರಿ ಏನ್ ಮಾಡ್ತ್ರಿ?
ಇವನ ಝೋಪಡಿ ಬೆಂಕಿ ಹೋಗಿ ಬಿತ್ತು ಚೋಳಿ ಝೋಪಡಿಗ.
ಚಲೋ ಆಯ್ತಲ್ಲ.
ತಮ್ಮ ಈಕಿಗೆ ಬೆಂಕಿ ಹತ್ತದಾಗ ಹೊಯ್ಕೋತ ಬರತಾಳ ಹೊರಗ. ಅಲ್ರಿ ನಿಮ್ಮ ಝೋಪಡಿದು ಬೆಂಕಿ ಬಿದ್ದದ ನಮ್ಮ ಝೋಪಡಿಗ.
ಹಾ
ಕಬೀರದಾಸ ಅಂತಾನ ನಿನಗ ಇಟ್ಕೊಂಡವ್ ನನ್ನ ಮನೆ ಸುಟ್ಟ, ನನಗಿಟ್ಕೊಂಡವ್ ನಿನ್ನ ಮನೆ ಸುಟ್ಟ ಬಾರ ಅಂಗಳಾಗ.
ಜಿಯ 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 ಜಿ ಆ
ನಿನಗ ಇಟ್ಕೊಂಡ ನನ್ನ ಮನೆ ಸುಟ್ಟ, ನನಗ ಇಟ್ಕೊಂಡವ ನಿನ್ನ ಮನೆ ಸುಟ್ಟ, ಇಬ್ರು ಕೂಡಿ ಭಜನಿ ಮಾಡುನು ಬಾರ ಅಂಗಳಾಗ.
ಜಿಯ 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 ಜಿ ಆ
ಸುಳಿ ಸೋಪಡಿ ಸುಟ್ಟು ಅದು ಭಸ್ಮನೆ ಆಗಿ ಹೋಯಿತು.
ಅವಾಗ ಏನಾದ್ರಿ?
ಹೌದು ಹೌದು.
ಕಬೀರದಾಸರ ಗುಂಪ ಹೆಂಗಿತ್ತ ಹಂಗೆ ಉಳಿತು ಆವಾಗ.
ಇದು ಹೆಂಗ್ರಿಪ್ಪ?
ಹಿಂಗ ನನ್ನ ನಾದಿಗೆ ಬಿದ್ರ ನಿಂದೆ ಸುಡತದ ಆವಾಗ. ಸುಮ್ಮನೆ ಬ್ಯಾಲ್ಯಾಳದಾಗ ಸುಟಗೋ ಬ್ಯಾಡ ಹುಚ್ಚ ಮಂಗ.
ಹಾ
ಮಸಿಬಿರಾಳ ಮೌಲ ಸಾಹೇಬಗ ಎಷ್ಟೋ ಮಂದಿ ಗಂಟ ಬಿದ್ದು ಹೋಗಿ ಸೇರಿದ್ರು ಸುಡ ಗಾಡದ ಒಳಗ.
ಜಿಯ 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 ಜಿ ಆ
ನೀನು ಕೇಳಿದ ವಿಷಯಗಳು ತಿಳಿಸಿ ನಿನಗ ಹೇಳಿ,
ನಿಯ
ಹವದು ಹೇಳಿ.
ನಿಯ
ಈ ದಾಸರ ವರ್ಣನ ಮಾಡೀನಿ ಸಭೆಯಲ್ಲಿ ಮಾಡೀನಿ.
ನಿಯ ಜಿಯ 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 ಜಿ
ಈ ಭವಸಾಗರದಲ್ಲಿ ನಿನ್ನಂಥವರಿಗೆ ಬಹಳ ನೋಡಿ,
ಆ ನಿಯ
ಹವದು ನೋಡಿ.
ನಿಯ
ಗುರ್ಮನಿ ದೊರೆದಿಲ್ಲ ಅನ್ನುವ ಸುಳ್ಯಾರಿಗೆ ತುರ್ವಾನೆ ಹಿಡಿಯತೀನಿ.
ನಿಯ ಜಿಯ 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 ಜಿ
ನನ್ನ ಒಡೆಯನ ಜಾಗ ಅಂದೆ ವಾಡಿ ಗುರುವ ಮಾನೀಯ ಹಬದು ಗುರುವ ಮಾನಿ
ಆ ಆನಿಯ ಆನಿಯ
ಗುರುವ ತಿಳಿಸಿ ಹೇಳಿದ ಸುಜ್ಞಾನಿ ಹೇಳಿದ ಸುಜ್ಞಾನಿ
ಯಾನಿಯ ಜಿಯ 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 ಜಿ ಹಾ
ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ ಏ ಮೈಬು ಸ್ವಾಮಿ ಶರಣ ನೆನದ ನೆರಳಾಗ ಮೌಲ ಶ್ಯಾಮಗಾಂಧಾರ ಆಡಿ ಹೇಳಿದ ಹಿಂಗ ಮುಂದ ಏನ ತೆಗಿಯ ತೀದಿ ತೆಗಿಯ ಸೋಂಗ.
ಹಾ
ಹಾದಿ ಹಿಡದ ನೀನು ಹಾಡುತ್ತಾ ಬರಬೇಕು ಭೇದನೆ ತಿಳಿಯತೈತಿ ಎಲ್ಲಾರೀಗ.
ಜಿಯ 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 ಜಿ
ಹಾದಿ ಹಿಡಿದು ನೀನು ಹಾಡುತ್ತಾ ಬರಬೇಕ ಭೇದ ತಿಳಿಯತಾದ ಎಲ್ಲಾರೀಗ.
ಎಲ್ಲರಿಗ ಜಿಯ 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 ಜಿಯ.
ಸರ್ವರಿಗೆಲ್ಲ ಆಶೀರ್ವಾದ ನಾ ಹೇಳಿನಿ.
ಹೌದಲ್ರಿ.
ಅವ್ರ ಪ್ರಶ್ನೆ ಕೇಳಿದೆ, ಕೆಲವೊಂದು ನೆನಪಿಲ್ಲಾರ್ದು ಉಳಿದಿರ್ಬೋದು. ಮತ್ತೆ ಕೆಲವೊಂದು ಅವ್ರು ಕೇಳಿದ್ರು. ಏನು ಕೇಳಿದ್ರ ಅಂದ್ರೆ, ಕಾಮಧೇನು ಕಲ್ಪವೃಕ್ಷ ಮತ್ತು ಇದು ತುಳಸಿ ಗಿಡ ಇಂತಿದ್ದೆಲ್ಲ ಕ್ಷೀರ ಸಾಗರದ ಹಡದಾಗ ಹುಟ್ಟ್ಯಾವ.
ಹೌದು.
ಈ ಬಾರಿ ಕಂಟಿ ಒಯ್ದು ಗೋರಿ ಮ್ಯಾಲೆ ಯಾಕೆ ಜಡಿತಾರ?
ಹೌದು, ಅದು ಕೇಳ್ಯಾರಿ.
ಇಸ್ಲಾಂ ಧರ್ಮದ ಗುರುಗಳು ಯಾರಂದ್ರೆ ಮೊಹಮ್ಮದ್ ಪೈಗಂಬರರು. ಮಸೂತಿ ಹೋದಾಗ ಸಲಾಮ್ ಅಲೈಕುಮ್ ಅಂದ್ರೆ ವಾಲೇಕುಮ್ ಸಲಾಮ್ ಅಂತ ನುಡಿತದ.
ಹೌದು.
ಬಾರಿ ದಾಳಿಂಬರದ ಚಪ್ಪಲ ಹೆಣದ ಝಳಕಕ್ಕೆ ಹಾಕ್ತಾರ. ಈ ವಿಷಯಗಳನ್ನು ಭಾಳ ಇದ್ದು ನಾನೇ ಹಾಡ್ಕೊತ ನಿಂದಿರಬಾರ್ದು. ಈ ಹೆಣ್ಮಗಳಿಗೆ ಪಾಳೆ ಕೊಡ್ತೀನಿ.
ಹೌದಲ್ರಿ.
ಮತ್ತೀಗ ಏನು ಸೋಂಗ ತೆಗಿತಾಳ ತೆಗೀಲಿ, ಮತ್ತು ದಾಸರು ತೆಗಿತಾಳ ಎದ್ರ ತೆಗಿತಾಳ ನೋಡು ನಿಕ್ಕಿದು. ಇವತ್ತು ಲಾಸ್ಟ್ ಆಯ್ತಲ್ಲ, ಕೊನೆ ಕುಸ್ತಿ ಮಾಡ್ಕೊಂಡೇ ಹೋಗ್ಲಿಕ್ಕಿ.
ಹೌದು ಹೌದು.
ಹೌದಿಲ್ಲ? ಹಾಕಿದ್ರೆ ಯಾಕೆ ಬಿಡೋದು? ಮತ್ತೆ ಆಕಿದ್ ಏನು ಮನಸ್ಸಿನಾಗ ಇಟ್ಕೊಂಡು ಕುಂಡಿರ್ಬಾರ್ದು.